ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಸರ್ ಟಾಟಾ ಜಸ್ಟ್ ಒಂದು ಗಾಡಿ ಕಳ್ಸಿ ಕೊಡೋದಲ್ಲ ಹೌದು ಮಾಡಲ್ ಎಷ್ಟು ಗಾಡಿ ಓನರ್ ಎಷ್ಟು ಓನರ್ ಸರ್ ಲೋನ್ ಎಲ್ಲ ಗಡಿ ಮೇಲೆ ಲೋನ್ ಇನ್ವೆನ್ಸ್ ಅಂದ್ರೆ ಪೇಡ್ರೆ ಈಗ ಮಾನ್ಯ ಕುಲಾಕಿದ್ರ ಅದ ಈಗ ಸಿಸಿ ಬಂದದ್ರು ಹೌದಾ ಎಲ್ಲ ಕ್ಲಿಯರ್ ಆಯ್ತು ಕ್ಲಿಯರ್ ಅಲ್ಲಿಗೆ ಸರ್ ಓರೆ ಡಾಕ್ಯುಮೆಂಟ್ ನಿಂಗಿದೆಯಾ ಎಲ್ಲ ಓಕೆ ಆಯ್ತು ಹಾಯ್ ಲವ್ ನ ಆನ ಟೈರ ಮೊದಲು ಒಂದು 70% ನಾವು ಹಿಂದಿನ ಒಂದು 50% ಇದು ಫೀಚರ್ ಮರ್ಚನ್ ಗಣಿದಾ ಅರೆ ನೀವಿಲ್ಲಿ ಫೀಚರ್ ಸೇವ್ ಮಾಡ್ತಿದ್ರೆ ಗಣಿದಾ ಪವರ್ ಅಂಡ್ ಆಫರ್ ಶೇರಿಂಗ್ ಎಲ್ಲಾ power ಸೇರ್ power ಇಂದು ನಾಕು power ಇಂದು full top end model ರೀ ಅದು system ಇದ್ಯಾ ಹಾ ಎಲ್ಲಾ ಸಿಸ್ಟಮ್ ok ಐತ್ರಿ top end ಕಡೆನ ಹಾ top end model ರೀ ಎಷ್ಟ್ ಕೊಡ್ತೀರಿ ನಮ್ಮ್ mileage mileage ಅದ್ ಬರುತ್ರಿ ಇಪ್ಪತ್ತ್ ಆದ್ರೆ ಹೊರಗಡೆ ಹೊಂಟ್ರೆ ಇಪ್ಪತ್ತ್ ಮೂರು ಇಪ್ಪತ್ತ್ ನಾಲ್ಕ್ ಇಪ್ಪತ್ತ್ ಇದು ಹಾ ಡೀಸೆಲ್ sir ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು ಬೆಳಗಾಂ district ಸವದತ್ತಿ ತಾವ್ ಎಲ್ಲಿಂದ ಮಾತಾಡ್ತಿರೋದು YouTube ಗಾಡಿ ಕಳ್ಸಿ ಅದಕ್ಕೆ ಮಾಡ್ದೆ. ಹೌದಲ್ರಿ ಸರ್ ಹಾ ಹೌದ್ ಹೌದ್ ಬೆಳಗಾಂ ಡಿಸ್ಟಿಕ್ ಸವದತ್ತಿ ತಾಲೂಕು ಓಕೆ ಓಕೆ ಎಷ್ಟ್ ಐತ್ರಿ ಗಡಿಗೆ ರೇಟ್ ರೇಟ್ 395 ಆಗಿದೆ ರೀ ಹಾ 350 ತನಕ ಬಂದ್ರ 340 350 ಬರೋ ಕಂತ 340 ಮಾಡಿ ಕೊಡ್ತೀರಾ ಫೈನಲ್ ಹೌದು ಸರ್ ಹಾ ಟಾಟಾ ಜಸ್ಟ್ ಅಲ್ಲ ಜಸ್ಟ್ ಅಲ್ಲ ಟಾಪ್ ಇನ್ ಮಾಡಲ್ ಟಾಪ್ ಇನ್ ಗಡಿ ಮಾಡಲ್ 15 ರೀ 15 ಓನರ್ ಓನರ್ ಸೆಕೆಂಡ್ ಓನರ್ ಸೆಕೆಂಡ್ ಓನರ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಎಲ್ಲ ಓಕೆ ಸರ್ ಡೆಂಟ್ ಕ್ರಾಸಸ್ ಏನಿಲ್ಲ ಗಡಿ